ಮಾಡಿದ್ದೀವಿ. ಕೆಲವು ಮಂತ್ರಿಗಳು ಅನಾವಶ್ಯಕವಾಗಿ ಎಲ್ಲಾ ವಿಷಯಕ್ಕೂ ಎದ್ದು ನಿಲ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡ್ರಿ ಅಂತ ಹೇಳಿ ನಿನ್ನೆ PAC ಚರ್ಚೆ ಆಯ್ತು.
ಆಯ್ತು, ನೀವು ಫಸ್ಟ್
ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕು.
ನಾನು
ಒಂದು ಇದನ್ನ ಕವರ್ ಮಾಡ್ರಿ. ಎರಡನೇದು ಅನಾವಶ್ಯಕವಾಗಿ ಸಬ್ಜೆಕ್ಟ್ ವಿಷಯದಲ್ಲಿ ಕೂಡ ಮಂತ್ರಿಗಳು ಹೇಳ್ತಾರೆ, ಅದ್ರ ಬಗ್ಗೆ ಕೂಡ ತಾವು ಗಮನ ಹರಿಸ್ರಿ.
ಅಂದ್ರೆ ಸರ್ಕಾರದ ಬಗ್ಗೆ ಇಲ್ಲ ಸಲ್ಲದ ಹೇಳಿದ್ರೆ ನಾವು ಕುತ್ಕೊಂಡು ಕೇಳ್ಬೇಕು.
ಅಲ್ಲ ಈಗ
ಏನ್ ಅಧ್ಯಕ್ಷರೇ ಇದು?
ಆಯ್ತು, ಒಂದ್ ಸೆಕೆಂಡ್
Is this the demand of the opposition?
ಆಯ್ತು, ಅವ್ರು ಏನೋ ಹೇಳ್ತಾರೆ, ನೀವ್ಯಾಕೆ ಗಡಿಬಿಡಿ ಮಾಡ್ತೀರಿ?
ಅವ್ರೇನಾದ್ರೂ ಹೇಳ್ಬೋದು ಅಧ್ಯಕ್ಷರೇ, ಎಲ್ಲ ಪಾಕ ಮಾಡ್ತೀರಲ್ಲ.
ಅವ್ರು ಏನಾದ್ರು ಮಾತಾಡ್ತಾರೆ ಮಾರ್ರೆ, ಮಾತಾಡ್ತಾರೆ, ಅದಕ್ಕೆ ಯಾಕೆ ನೀವು ಬರೀ ವಿಷ ಪ್ರಚಾರ ಮಾಡ್ತೀರಿ? ಈಗ ಇಲ್ಲ ಹೇಳಲಿಕ್ಕೆ ಮಂತ್ರಿ ಅವರೇ, ಈಗ ನಾನು ಒಂದು ಮಾತಾಡ್ಲಿಕ್ಕೆ
ಇಲ್ಲ, ಸರ್ಕಾರದವರು ಎದ್ದಿದ್ದು ಮಾತಾಡ್ಬೇಕಾದ್ರೆ ಏನ್ ಅವ್ರು ಹೇಳಿದ್ ಸುಳ್ಳಂದ್ರೆ ನಾವು ಕೇಳ್ಕೊಂಡಿರ್ಬೇಕಾ?
ಆಯ್ತು, ಸಮಾಧಾನ ಇದಪ್ಪ.
ಎಲ್ಲ ನೀವಿಟ್ಟೋಗಿರೋದೇ ಇದು,
ನಾನು ಹೇಳ್ದು ಕೇಳಿ.
ಮಾಡಿದಂತ ವ್ಯವಸ್ಥೆ ಇದು, ನಾವಲ್ಲ.
ಆಯ್ತು, ನಾನು ಆಯ್ತು ಆಯ್ತು ಮಾತಾಡ್ದು ಕೇಳಿ.
ಆಪೋಸಿಷನ್ ಮಾತಾಡ್ಬೇಕಾದ್ರೆ ಅವಕಾಶನೇ ಇರ್ಲಿಲ್ಲ ನಿಮ್ದೆಲ್ಲ.
ಈಗ ಒಂದ್ ಸೆಕೆಂಡ್,
ಅಧ್ಯಕ್ಷರೇ, ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದೇ ನಿಮಿಷ.
ಒಂದ್ ಸೆಕೆಂಡ್.
ಇಲ್ಲ, ಪಕ್ಷದ ಹೆಸರು ಕಾರ್ಯಕರ್ತರು ನಡೆಸ್ತೀರಾ ಅಂತೀರಾ, ಸುಮ್ ಕೊಡ್ಬೇಕಾ?
ಈಗ ನೀವು ಯಾಕೆ ಮಾತಾಡ್ತೀರಿ ಇವ್ರೆ? ನೋಡಿ, ಈಗ ಬಂದು ನೀವು ಹಿಂದಕ್ಕೆ ನೋಡಿ, ಹಿಂದಕ್ಕೆ ನೋಡ್ರಿ,
ಹೇಳ್ಬೇಕಾ ಅಲ್ಲಿ ಈಗ ಬೆಳಿಗ್ಗೆ ಎದ್ದಿನ ನಾನು ನೋಡ್ರಿ ಎಷ್ಟ್ ಸಲ ಕಾಣಿಸ್ತೀನಿ ನೋಡ್ರಿ.
ನೋಡಿ ಹಿಂದಕ್ಕೆ.
ಮತ್ತೆ ಇದು ಒಳ್ಳೆ ಕತೆ.
ಮೊದಲು
ಕಂಟ್ರೋಲ್ ಮಾಡ್ರಿ. ಇಲ್ಲ, ಹಿಂದಿನ ಸರ್ಕಾರದಲ್ಲೂ ಇದೇ ಲೋಪ ಇತ್ತು.
ಆಯ್ತು, ಆಯ್ತು, ಅದು ಬೇಡ.
ನಾನೇ ಮಾತಾಡಿದ್ದೆ, ಅವಾಗ ಏನು ಹೇಳಿಲ್ಲ ಇವರು.
ಈಗ ವಿಷಯ ಮಾತ್ರ ಯಾಕೆ ಹಿಂದಿನ ವಿಚಾರ ಮಾತಾಡ್ತೀರಿ? ಈಗ ಆಯ್ತು, ಇಲ್ಲ ಬೇಡ.
ಎಲ್ಲ ಹಗರಣಗಳ ಬಗ್ಗೆ ಮಾತಾಡ್ಬೇಕಾದ್ರೆ
ಅಧ್ಯಕ್ಷ,
ಒಂದ್ ಸೆಕೆಂಡ್,
ಯಾರು ಫೋಟೋನೇ ತೆಗ್ತಾ ಇರ್ಲಿಲ್ಲ ಇವರು.
ಅಂಗೈ ಉಣ್ಣಿಗೆ ಸಾಕ್ಷಿ.
ಒಂದು ಸೆಕೆಂಡ್, ನಾನು ಮಾತಾಡಿ ಆಯ್ತು, ನನಗೆ ಮಾತಾಡಿ ಅವಕಾಶ ಕೊಡಿ.
ಅವರು ಮಾತಾಡಿಲ್ವಾ? ನೋಡ್ರಿ, ಮಾಧ್ಯಮ ಎಲ್ಲಾರು ರೆಕಾರ್ಡ್ ಹೋಗ್ತದೆ ಬಿಡಿ.
ಯಾವ್ದಾದ್ರು ಈ ಲೋಪದ ಬಗ್ಗೆ ಮಾತಾಡಿದಾರೆ ಅವರು?
ಈಗ ಒಂದ್ ಸೆಕೆಂಡ್,
ಕಳೆದ ವಿಧಾನಸಭೆಯಲ್ಲಿ ಈ ವಿಚಾರದಲ್ಲಿ ಯಾವ ತರ ಮಾತಾಡಿದಾರ?
ಸಮಾಧಾನ,
ಯಾವ ತರ ಮಾತಾಡಿದಾರೆ? ಈ ಲೋಪ ಎಲ್ಲ
ಮಾತಾಡಿದ್ದೀರಿ,
ನೀವು ರಿಪ್ಲೈ ಕೊಡಬೇಡಿ.
ರೆಕಾರ್ಡ್
ಅವರಿಗೆ ಬಗ್ಗೆ
ನೋಡಿ, ಇಲ್ಲಿಗೆ ಚರ್ಚೆ
ಎಲ್ಲಿ ಲೋಪ ಇದೆಲ್ಲ
ಮಾತಾಡ್ಬೇಕಾದ್ರೆ
ಮಾಡಿ ಇದಕ್ಕೆ ಪರಿಹಾರ ಸಿಕ್ಕುದಿಲ್ಲ.
ಏನಿತ್ತು ಲೋಪ ಮಾತಾಡಿ,
ಎತ್ತಿದ್ದೀರಿ ಪ್ರಶ್ನೆ, ಎತ್ತಿದ್ದೀರಿ. ಮಾಧ್ಯಮ ಸ್ನೇಹಿತರು ಆಚೆ ಹಾಕಿದ
ಇಲ್ಲಿ
ಹೇಳಿ ಮಾತಾಡಿ.
ವಿಷಯನೂ ಎತ್ತಿದ್ದೀರಿ.
ನೀವು ನೋಡಿ, ನಾನ್ ಸುಮ್ ನೋಡಿ ಯತ್ನಾಳ್ ಅವ್ರೆ,
ಒಂದೇ ನಿಮಿಷ, ನಾನು ಮಾತಾಡ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಯತ್ನಾಳ್ ಆಯ್ತು, ನಿಮ್ ಮಾತ್ ನೋಡಿ, ನಾನ್ ಮಾತಾಡ್ತೇನೆ. ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅದಕ್ಕೆ ಎತ್ತಿನವರು ಮುಖ ತೋರಿಸ್ತೀರಿ, ವಿರೋಧ ಪಕ್ಷದ ನಾಯಕರು ಮಾತಾಡಾಗರೆ ಕನಿಷ್ಠ ಅದು
ಆಯ್ತು, ಒಂದ್ ಸೆಕೆಂಡ್. ಯತ್ನಾಳ್ ಅವ್ರೆ, ನೀವು ಯತ್ನಾಳ್ ಕೂತ್ಕೊಳ್ಳಿ ಈಗ. ಆಯ್ತು, ಈಗ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಈಗ ವಿಷಯ ಏನಂತ ಹೇಳಿದ್ರೆ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನೋಡಿ ನೋಡಿ, ಅಲ್ಲ
ಒಂದೇ ಅಂದ್ರೆ ಅಲ್ಲ ತಾಳಪ್ಪ, ಒಂದೇ ಅದಕ್ಕೆ ಮುಂಚೆ ಒಂದೇ ನಿಮಿಷ, ನಾನು ಒಂದೇ ನಿಮಿಷ ಸ್ಪೀಕರ್ ಸಾಹೇಬ್ರೆ, ಒಂದೇ ನಿಮಿಷ, ಒಂದೇ ನಿಮಿಷ. ನೋಡಿ, ನಾನು ಇಲ್ಲಿ ಕೂತ್ಕೊಳ್ಳಪ್ಪ ಒಂದ್ ನಿಮಿಷ,
ಅಲ್ಲಿ ಯಾರು? ಮುನಿರಾಜ್, ಗೌಡಾಚಾರ್, ರಾಮಮೂರ್ತಿ ಕೂತ್ಕೊಳ್ಳಿ.
ನೋಡಿ ಅಧ್ಯಕ್ಷ ಬರ್ತೈತೆ ವಿರೋಧ ಪಕ್ಷ ನಾಯಕರದ್ದು.
ಕೂತ್ಕೊಳ್ಳ ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಬರ್ತೀನಿ. ಇಲ್ಲಿ ರೂಲಿಂಗ್ ಪಾರ್ಟಿಯವರು ಇದ್ದಾರೆ, ನಾವು ಅಪೋಸಿಷನ್ ಇದ್ದೀರಿ, ಮಾಧ್ಯಮದವರು ಇದ್ದಾರೆ. ಇದು 15 ನಿಮಿಷದಿಂದ ಗಲಾಟೆ ನಡೀತಾ ಇದೆ.
ಅಧ್ಯಕ್ಷರೇ, ಅದ್ಯಾವ ದೊಡ್ಡ ವಿಚಾರ ಅಂತ ಇಷ್ಟೊಂದು ಸಮಯ ವೇಸ್ಟ್ ಮಾಡ್ತೀರಿ?
ಅದು ಸುಮಾರು 15. ಇರಪ್ಪ ಒಂದೇ ನಿಮಿಷ.
ನೀವು ಕೂತ್ಕೊಳ್ಳಿ, ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ,
ಪಾರ್ಟಿ ಸಂಸದೆ
ನೀವು ಕೂತ್ಕೊಳ್ಳಿ.
ನ್ಯಾಯ ಬೇಕಿಲ್ಲ ನೀವು.
ಆಯ್ತು, ಕೂತ್ಕೊಳ್ಳಿ. ಈಗ ನೀವು
ಸದನ ಇಲ್ಲಿ ಇದಕ್ಕೆ ಬಂದಲ್ಲ, ಇಲ್ಲಿ ಚರ್ಚೆ ಮಾಡಕ್ಕೆ ಬಂದಲ್ಲ.
ಸನ್ಮಾನ್ಯ ಅಧ್ಯಕ್ಷ, ಈ ವರ್ತನೆ.
ಇವರು
ಏ ನರೇಂದ್ರ ಸ್ವಾಮಿ, ಏ ನರೇಂದ್ರ ಸ್ವಾಮಿ,
ನೀವ್ ಬಾಯ್ ಮಾಡಕ್ ಬಂದ್ರೆ ಗದ್ದಲ ಮಾಡಕ್ ಬಂದ್ರೆ ಹೆಂಗಾಗುತ್ತೆ?
ಕೂತ್ಕೊಳ್ಳಿ
ನೀವೇನು
ನೋಡಿ ಇಲ್ಲಿ
ಏ
ಯಾಕೆ ಮಾತಾಡಿದ್ರಪ್ಪ?
ಏನ್ ಕೂತ್ಕೊಳ್ಳಲ್ಲ ನೀವು ಸುಮ್ಮನೆ ಎದ್ದು ಮಾತಾಡಿ ಕೂತ್ಕೊಳ್ಳಿ ಈಗ.
ಯಾರು ಅವ್ರದ್ದು ಬರ್ಲಿ ಬಿಡಿ. ಏ ಏನ್ ಆರು ನಿಮ್ದು ಬರ್ಲಿ ಬಿಡ್ರಿ,
ಅಲ್ಲಿ ನೋಡಪ್ಪ.
ನಿಮ್ದು ಬರ್ಲಿ ಬಿಡು.
ಆಯ್ತಪ್ಪ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಏ ನಿಮ್ದು ಬರ್ಲಿ.
ಶಿವಲಿಂಗ್ ಅಶೋಕ್ ಅವ್ರೆ, ಆಯ್ತು, ನಾನು ಹೇಳ್ತೇನೆ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಕೇಳಿ.
ಏ ತೆಗೀರಿ ಅತ್ಲಾಗೆ
ಎಲ್ಲ ಕೂತ್ಕೊಳ್ಳಿ ಕೇಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅಬ್ಬಾಯ್, ಕೂತ್ಕೊಳ್ಳಿ.
ನಿಮ್ದು ನಿಮ್ಮದ್ನು ಹಾಕ್ಯಳ್ರಿ.
ಯಾಕೆ ಮಾತಾಡ್ತೀವಿ ನೀವು ಸುಮ್ಮನೆ ಕೂತ್ಕೊಳ್ಳಿ, ಏನು ABCD ಕೂತ್ಕೊಳ್ಳಿ ಎಲ್ಲ.
ಶಿವ್ HK Patil ಸಾಹೇಬ್ರೆ.
ಈಗ ನೋಡಿ, ಇಲ್ಲಿ ಗಂಭೀರವಾದ ಚರ್ಚೆ ಇವತ್ತು ನಿಲುವಳಿ ಸೂಚನೆ ಬಗ್ಗೆ ನಡೀತಾ ಇದೆ. ನಡೀತಿರೋ ಸಂದರ್ಭದಲ್ಲಿ ಬಹುಶಃ ನಿನ್ನೆ ಕೂಡ BSL ತಾವು ಹೇಳಿದ್ದೀರಿ, ನಾವು ಹೇಳಿದ ಅದನ್ನು ಇಲ್ಲ ಹಾಗೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಮತ್ತೊಂದು ನಿಮಿಷ ಯಾರು ಕೂಡ ಕೊಡ್ಲಿಲ್ಲ. ಮತ್ತೆ ಇವತ್ತು ಕೂಡ ನಡೀತಿರೋದು ದೂರದ ನಮ್ಮ ವಾರ್ತಾ ಇಲಾಖೆ ಮುಖಾಂತರ ಇವತ್ತು ಮಾಡುವಂಥದ್ದು. ಆದ್ರೆ ನಾನು ಈಗ ನಿಮ್ಮ ಮುಂದೆ ಹೇಳಿ ಅದು ಸರಿಪಡಿಸಿ ನಿಮ್ಗೆ 10 ನಿಮಿಷ ಆಯ್ತು, ಆಗ ಅದನ್ನು ಕೂಡ ಸರಿ ಆಗ್ಲಿಲ್ಲ. ಆದ ಕಾರಣ ಯಾಕೆ ಆಗ್ಲಿ ಅಂತ ಹೇಳಿಕೊಂಡು ಅವರ ಟೆಕ್ನಿಷಿಯನ್ ಕರೀತಾ ನೀವು ಬನ್ನಿ, ನಾನು ಸದನ 10 ನಿಮಿಷ ಮುಂದಿಡ್ತೇನೆ.
ಓಕೆ,
Very good.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸದಾ ಪೋಸ್ಟ್ಪೋನ್ ಮಾಡ್ಕೊಂಡು.